ಸಿಲಿಕಾನ್ ಸಿಟಿಯಲ್ಲಿ ನಿಲ್ಲದ ಪುಂಡರ ಹಾವಳಿ. ಪುಡಿ ರೌಡಿಗಳಿಗೆ ಪೊಲೀಸರ ಭಯವೇ ಇಲ್ವಾ? ಪುಂಡರಿಗೆ ಬಿಸಿ ಮುಟ್ಟಿಸಲು ವಿಫಲರಾಗುತ್ತಿದ್ದಾರೆ ಎಲೆಕ್ಟ್ರಾನಿಕ್ ಸಿಟಿ ವಲಯ ಪೊಲೀಸರು. ಪಾನಿಪುರಿ ಕೊಟ್ಟಿಲ್ಲವೆಂದು ಅಂಗಡಿ ಧ್ವಂಸ ಮಾಡಿರೋ ಪುಡಿ ರೌಡಿಗಳು. ಹೆಬ್ಬಗೋಡಿ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಝಳಪಿಸಿದ ಲಾಂಗ್. ಇದೇ ನವೆಂಬರ್ ನಾಲ್ಕನೇ ತಾರೀಕಿನಂದು ಹೆಬ್ಬಗೋಡಿಯಲ್ಲಿ ಘಟನೆ. ಪುಡಿ ರೌಡಿ ಪ್ರಜ್ವಲ್ ಅಲಿಯಾಸ್ ಕೊತ್ವಾಲ್ ಹಾಗೂ ಗ್ಯಾಂಗ್ನಿಂದ ಕೃತ್ಯ. ನಾಲ್ಕನೇ ತಾರೀಕಿನಂದು ಪಾನಿಪುರಿ ತಿನ್ನೋಕೆ ಬಂದಿದ್ದ ಪ್ರಜ್ವಲ್ ಹಾಗೂ ಸ್ನೇಹಿತರು ಪಾನಿಪುರಿ ತಿಂದು ದುಡ್ಡು ಕೊಡದಿದ್ದಾಗ ಹಣ ಕೇಳಿದ ಪಾನಿಪುರಿ ವ್ಯಾಪಾರಿ ಕೂಡಲೇ ಸ್ಥಳದಲ್ಲೇ ಅಂಗಡಿ ಧ್ವಂಸ ಮಾಡಿ ಹೋದ ಗ್ಯಾಂಗ್. ಅದಾದ ನಂತರ ಸ್ಥಳೀಯ ಯುವಕರು ಸಪೋರ್ಟ್ ಮಾಡಿ ಕಂಪ್ಲೇಂಟ್ ಕೊಡುವಂತೆ ಧೈರ್ಯ ಹೇಳಿದ್ರು. ದೂರು ನೀಡುವಂತೆ ಹೇಳಿದ ಯುವಕರಿಗೆ ಬೆದರಿಸಿ ಮಾರಕಾಸ್ತ್ರ ಹಿಡಿದು ದಾಂಧಲೆ. ಪುಂಡರ ಪುಂಡಾಟಿಕೆ ಸಿಸಿಟಿವಿಯಲ್ಲಿ ಸೆರೆ. Bureau news N K S T V Bengaluru.